ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಸ್ವೀಪರ್ ಕೃಷ್ಣಪ್ಪನವರು ಮತ್ತೊಮ್ಮೆ ನಾಲೆಡ್ಜ್ ಇಲ್ಲದ ಹೆಬ್ಬೆಟ್ಟಿನ ಗಿರಾಕಿ ಎನ್ನುವುದನ್ನ ಸಾಬೀತುಪಡಿಸಿದ್ದಾರೆ. ಕಾರಣ ಏನು ಅಂದ್ರೆ, ಈ ಮಾಹಿತಿ ಹಕ್ಕು, ಆ ಮಾಹಿತಿ ಹಕ್ಕಿನ ಅಧಿನಿಯಮವನ್ನೇ ತಿಳ್ಕೊಂಡಿಲ್ಲ. ಮಾಹಿತಿ ಹಕ್ಕು ಏನಕ್ಕೋಸ್ಕರ ಅಪ್ಲೈ ಮಾಡ್ತಾರೆ, ಏನಕ್ಕಾಗಿ ಅದನ್ನ ಮೂವತ್ತು ದಿವಸದೊಳಗೆ ಕೊಡಬೇಕು, ಇದು ಯಾವ ಕಲ್ಪನೆಯೂ ಇಲ್ಲ. ಕೇಂದ್ರ ಕಚೇರಿಯಲ್ಲಿ ಆಯುಕ್ತರಿಗೆ ಕಣ್ಣಿಗೆ ಮಣ್ಣೆರಚುವಂತ ಆ ಕೇಂದ್ರ ಸ್ಥಾನಿಕ ಸಹಾಯಕಿ ಆ ಮಹಿಳೆ ಏನಿದ್ದಾರೆ, ಆ ಮಹಿಳೆ ಏನು ಬನಶಂಕರಿ ದೇವಾಲಯದಲ್ಲಿ ಮಾಡ್ತಿದ್ರು ಅದನ್ನೇನೆ ಅವ್ರಿಗೆ ಹೇಳಿಕೊಟ್ಟು ಈ ರೀತಿ ಮಾಹಿತಿ ಹಕ್ಕನ್ನ ಕೊಡೋಕ್ ಹೋಗ್ಬೇಡಿ ಅಂತ ಯಾವ್ದ್ಯಾವ್ದೋ ವೇನಲ್ಲಿ. ಉದಾಹರಣೆಗೆ ಈ ಮಹಿಳೆ ಕೇಂದ್ರ ಸ್ಥಾನಿಕ ಸಹಾಯಕರಾಗಿ ನಲವತ್ತೆಂಟು ಗಂಟೆಯ ಒಳಗೆ ರಾಯರಾಯ ಸಮೂಹ ದೇವಾಲಯದ ಕೃಷ್ಣಮೂರ್ತಿಯವರಿಗೆ ಟಾರ್ಚರ್ ಕೊಟ್ಬಿಟ್ಟಿದ್ರು, ವೆಂಕಟೇಶ್ ಮೂರ್ತಿ ಯಾವುದೇ ಮಾಹಿತಿ ಕೊಡಬೇಡಿ ಅಂತ. ಯಾಕೆಂದ್ರೆ ಭಯ, ಗಡ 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 ಅಂತ ನಡುಗ್ತಾರೆ ಪಾಪ. ಒಳ್ಳೆಯ ಕೆಲಸ ಮಾಡೋದಿಕ್ಕೆ ಆಗೋದಿಲ್ಲ, ವೆಂಕಟೇಶ್ ಮೂರ್ತಿ ಕೈಗೆ ಸಿಕ್ಕ ಬಿದ್ರೆ ಬಿಡೋದಿಲ್ಲ. ಇದು ಇವರ ಪರಿಸ್ಥಿತಿ. ಬನಶಂಕರಿ ದೇವಾಲಯದಲ್ಲಿ ಸಾಮೂಹಿಕ ಮದುವೆ ಏನ್ ಮಾಡಿದ್ರು, ಅದಕ್ಕೆ ಪರ್ಮಿಷನ್ ಕೊಡಬೇಕಾದ್ರೆ ಕೆಲವು ಕಂಡೀಷನ್ಗಳಾಕಿದ್ರು. ಅದರಲ್ಲಿ ಒಂದು ಕಂಡೀಷನ್ ಏನಂದ್ರೆ, ಮದುವೆಯ ಖರ್ಚು ವೆಚ್ಚಕ್ಕೆ ಸಂಬಂಧಿಸಿದಂತೆ ಲೆಕ್ಕ ಪರಿಶೋಧಕರಿಂದ ಪರಿಶೋಧನಾ ವರದಿಯನ್ನು ಈ ಕಚೇರಿಗೆ ಕಾರ್ಯಕ್ರಮ ಮುಗಿದ ತಕ್ಷಣವೇ ಹದಿನೈದು ದಿನಗಳ ಒಳಗಾಗಿ ಸಲ್ಲಿಸಬೇಕು ಅಂತ ಹೇಳಿದ್ರು. ಅದಕ್ಕೆ ಪೂರಕವಾಗಿ ನಾನು ಮಾಹಿತಿ ಹಾಕಿದೆ. ಈ ಸಾಮೂಹಿಕ ಮದುವೆಗೆ ಸಂಬಂಧಪಟ್ಟ ಹಾಗೆ ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆದು ಶ್ರೀನಿವಾಸ್ ಶ್ರೀನಿವಾಸ ಮೂರ್ತಿ ಮತ್ತು ಈ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಅಂದುಕೊಂಡಿರುವಂತ ಕೃಷ್ಣಪ್ಪ ಇರ್ಬೋದು, ಇಂಥವ್ರನ್ನೆಲ್ಲ ಉಪಯೋಗಿಸ್ಕೊಂಡು ಎಷ್ಟೆಲ್ಲ ವಾಮಮಾರ್ಗದ ಹೆಜ್ಜೆಗಳು ಅಲ್ರಿ. ಕೇಳಿರೋ ಮಾಹಿತಿನ ಕೊಡೋದಕ್ಕೇನ್ರಿ? ಈ ಸಾಮೂಹಿಕ ಮದುವೆಗೆ ಸಂಬಂಧಪಟ್ಟ ಹಾಗೆ ಏನು ಪ್ರಶ್ನೆ ಕೇಳಿದ್ರು, ಏನು ದಾಖಲೆಗಳು ಕೊಡಬೇಕಾಗಿತ್ತು ಅದನ್ನು ಮಾತ್ರ ಕೇಳಿರೋದು. ಏನು ಲೆಕ್ಕ ಪರಿಶೋಧಕರಿಂದ ವರದಿಯನ್ನ ದೇವಾಲಯಕ್ಕೆ ಕೊಟ್ಟಿದಾರಾ, ಆ ಕೊಟ್ಟಿದ್ರೆ ಆ ಪ್ರತಿ ಕೊಡಿ ಅಂತ. ಅಷ್ಟಕ್ಕೇನೆ ಕೃಷ್ಣ ಅವರು ಚಡ್ಡಿ ಒದ್ದೆ ಮಾಡ್ಕೊಳ್ಳೋ ಅವಶ್ಯಕತೆ ಏನು ಬಂತು? ಅಷ್ಟು ಮಾತ್ರ ಅಲ್ಲ, ಎ ಡಿ ಸಿ ಅವರು ಅದು ಯಾವ ರೀತಿ ಎ ಡಿ ಸಿ ಆದ್ರೂ ನನಗಂತೂ ಗೊತ್ತಿಲ್ಲ. ಕೃಷ್ಣಪ್ಪ ಸರ್, ನನಗೆ ಇದು ಭಯ ಆಗುತ್ತೆ ವೆಂಕಟೇಶ್ ಮೂರ್ತಿಗೆ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ದಾಖಲೆಗಳು ಕೊಡೋದಿಕ್ಕೆ ಅಂತಂದ್ರೆ, ಹೌದಾ, ಏನು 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 ಅಂತ ಆತನು ಗಾಬರಿ ಪಡ್ತಾರೆ. ನಿಜವಾಗ್ಲೂ ಇವರೆಲ್ಲ ಸರ್ಕಾರಿ ಅಧಿಕಾರಿಗಳ? ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂತ ಈ ಮಾಹಿತಿ ಹಕ್ಕಿಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಕೆಲಸ ಮಾಡ್ತಾರೋ ಅವ್ರನ್ನೆಲ್ಲ ಸಾಲಾಗಿ ನಿಲ್ಲಿಸಿ ಈ ಎ ಡಿ ಸಿ ಇರ್ಬೋದು ಮತ್ತು ಈ ಕೃಷ್ಣಪ್ಪ, ಸ್ವೀಪರ್ ಕೃಷ್ಣಪ್ಪನೋ ಅಥವಾ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಗೊತ್ತಿಲ್ಲ, ಅವರೆಲ್ಲರ ಕಾಲ ಕೆಳಗೆ ನುಗ್ಗುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಮಾನ್ಯ ಆಯುಕ್ತರು. ವೀಕ್ಷಕ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಒಂದು ಕುತೂಹಲಕಾರಿಯಾದ ಒಂದು ಚಿತ್ರಣವನ್ನು ನೋಡೋಣ. ಬನಶಂಕರಿ ದೇವಾಲಯದ ಸ್ಟ್ರಾಂಗ್ ರೂಮ್ನಲ್ಲಿ, ಅಂದ್ರೆ ಚಿನ್ನ ಬೆಳ್ಳಿ ಇಡುವಂತ ಜಾಗದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಅದನ್ನ ಅಪ್ರೈಸರ್ ಮೂಲಕ ಡಮ್ಮಿ ಡಮ್ಮಿ ಅಂತ ಚಿನ್ನವನ್ನ ನೋಡ್ ನೋಡ್ತಿದ್ದ ಹಾಗೇನೆ ಡಮ್ಮಿ ಡಮ್ಮಿ ಅಂತೇಳಿ ಹಾಕಿ ಎಷ್ಟೆಲ್ಲ ಅವ್ಯವಸ್ಥೆ ಮಾಡುವಂತ ಮಹಿಳೆ ಸ್ಟ್ರಾಂಗ್ ರೂಮ್ನಲ್ಲಿ ಆಗಾಗ ಆಗಾಗ ಏನ್ ಮಾಡ್ತಾರೆ ಅಂತ ಅನ್ನೋದರ ವಿಸ್ತೃತ ವರದಿಯನ್ನ ನೋಡಿ. ಅವರು ಸಿ ಸಿ ಕ್ಯಾಮೆರಾ ಕೊಡದೇ ಇರ್ಬೋದು, ಅದರ ದಾಖಲೆಯನ್ನ ಕೊಡದೇ ಇರ್ಬೋದು. ನನ್ನ ಮನಸಾಕ್ಷಿ ಹೇಳ್ತಾ ಇದೆ, ಅಲ್ಲಿ ಅವರು ಸಿ ಸಿ ಕ್ಯಾಮ್ರಾನೇ ಹಾಕಿಲ್ಲ. ಏನಕ್ಕೆ ಅಂದ್ರೆ ಅದೊಂದು ಪ್ರೈವೇಟ್ ರೂಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದರ ಸಂಪೂರ್ಣ ವರದಿಯನ್ನ ಮುಂದಿನ ಭಾಗದಲ್ಲಿ ವೀಕ್ಷಿಸೋಣ ಬಂಧುಗಳೇ.